ಇಪ್ಪತ್ತೊಂಬತ್ತು September World Heartday. Theme of World Heartday this year: motivate individuals to take care of their HeartHealth. ಇದು ಸಾಧ್ಯ ಇದೆಯಾ? ಸಾಧ್ಯ ಇದೆ. ಹಾರ್ಟ್ ಅಟ್ಯಾಕ್ ತುಂಬ ಜಾಸ್ತಿ ಆಗ್ತಾ ಇದ್ದಾವ? Yes, India is now on an epidemic of heart attacks in the world. Compare to any countries, ಇಂಡಿಯಾನಲ್ಲಿ heart attacks ಜಾಸ್ತಿ. ಆಲ್ಮೋಸ್ಟ್ ಟೋಟಲಿ ಗ್ಲೋಬಲಿ ಎಂಟು ಕ್ರೋರ್ ಜನ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕಿಂದ. No wars are killing that kind of people. ಇದು ಅವಾಯ್ಡ್ ಮಾಡಬೇಕಾದರೆ ಲೈಫ್ ಶಿಸ್ತು ಬೇಕು. ಏನು ಶಿಸ್ತು? ನಂಬರ್ ಒನ್, ತಮಗೆ ಹಾರ್ಟ್ ಅಟ್ಯಾಕ್ ಬರೋದು ರಿಸ್ಕ್ ಇದೆಯಾ? How do we know? Number one, ತಂದೆ ತಾಯಿ ಅಥವಾ ಫ್ಯಾಮಿಲಿಯಲ್ಲಿ ಹಾರ್ಟ್ ಅಟ್ಯಾಕ್ ಇದ್ದರೆ ನಿಮಗೆ ರಿಸ್ಕ್ ಜಾಸ್ತಿ. ಶುಗರ್ ಅಥವಾ ಬಿ ಪಿ ಇದ್ದರೆ ನಿಮಗೆ ರಿಸ್ಕ್ ಜಾಸ್ತಿ. ತಾವು ಸ್ಮೋಕ್ ಮಾಡ್ತಾ ಇದ್ದರೆ ತಮಗೆ ರಿಸ್ಕ್ ಜಾಸ್ತಿ. ತಮಗೆ ಫ್ಯಾಟ್ ಇದ್ದರೆ, ಒಬಿಸ್ ಇದ್ದರೆ ತಮಗೆ ರಿಸ್ಕ್ ಜಾಸ್ತಿ. ತಾವು ಏನೂ ಎಕ್ಸರ್ಸೈಸ್ ಮಾಡ್ತಾ ಇಲ್ಲ, ತುಂಬ ಸೋಂಬೇರಿತನ, ರಿಸ್ಕ್ ಜಾಸ್ತಿ. Your way ಊಟದಲ್ಲಿ ಶಿಸ್ತಿಲ್ಲ, ಅದ್ವಾ ತದ್ವಾ all kind of fried items ಮತ್ತು ಈ ಜಂಕ್ ಫುಡ್ ತಿಂತಾ ಇದ್ದೀವಿ, ನಿಮಗೆ ರಿಸ್ಕ್ ಜಾಸ್ತಿ. ಸೊ ಇದು ಒಂದು. ಎರಡನೇದು, ಸ್ವಲ್ಪ ಡೌಟ್ ಇದ್ದರೆ doctors can check some markers. Markers ಅಂದರೆ lipid profile, lipoproteins, C R P, ಹಲವಾರು ಬ್ಲಡ್ ಟೆಸ್ಟ್ ಇದ್ದಾವೆ ಮತ್ತು calcium scoring, C T scan. ಇದರಿಂದ ಡಾಕ್ಟರ್ಸ್ can tell ತಮಗೆ ರಿಸ್ಕ್ ಜಾಸ್ತಿ ಇದೆಯಾ ಅಥವಾ ಇಲ್ಲ ಅಂತ. ರಿಸ್ಕ್ ಜಾಸ್ತಿ ಇರಲಿ ಇಲ್ಲ, ಎಲ್ಲರೂ ಸ್ವಲ್ಪ ಶಿಸ್ತು ಇಟ್ಕೊಳ್ಳೇಬೇಕು. ಶಿಸ್ತು ಇಟ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ಅಷ್ಟು ಪ್ರಮಾಣಕ್ಕೆ ಹಾರ್ಟ್ ಅಟ್ಯಾಕ್ ಕಮ್ಮಿ ಮಾಡ್ಬೋದು ಆ ಸಂಭಾವನೆ. ಏನೇನು ಶಿಸ್ತು? ನಂಬರ್ ಒನ್, ಊಟ ಸ್ವಲ್ಪ ಡಿಸಿಪ್ಲಿನ್ ಇರಬೇಕು. ಸ್ವಲ್ಪ ಡಿಸಿಪ್ಲಿನ್ ಅಂದರೆ ಕಮ್ಮಿ ಶುಗರ್, ಕಮ್ಮಿ fat, overall calories two and half three thousand, not more. Number two, ದಿನ ಸ್ವಲ್ಪ ಎಕ್ಸರ್ಸೈಸ್ ಆಗಬೇಕು. ಸಿಂಪಲ್ ಮೂವತ್ತು ನಿಮಿಷ walking three four times a day, ಅಥವಾ ಎಕ್ಸರ್ಸೈಸ್ ಸೈಕಲ್ ಅಥವಾ swimming, followed by proper stretching. ಇದು ಇಷ್ಟು ಮಾಡ್ತಾ ಇದ್ದರೆ ಭಾಳ ಸಹಾಯ ಆಗ್ಬೋದು. ಸ್ಮೋಕಿಂಗ್ ಮಾಡೋಕ್ಕಾಗಂಗಿಲ್ಲ, ಆಲ್ ಆರ್ ನನ್ ಫಿನಾಮಿನಾ. ನೀವು ಒಂದು ಪಫ್ ತೊಗೊಂಡ್ರು ಅಷ್ಟೇ, ಜ ಒಂದು ಫುಲ್ ಪ್ಯಾಕೆಟ್ ಸ್ಮೋಕ್ ಮಾಡಿದ್ರು ಅಷ್ಟೇ. Smoking is not possible. ಸ್ಮೋಕಿಂಗ್ಲಿಂದ not only heart attack, ಹಲವಾರು ಪ್ರಾಬ್ಲಮ್ಸ್ ಆಗ್ತವೆ. Smoking is out. ನಾಲ್ಕನೇದು, ತಮಗೆ ಶುಗರ್ ಅಥವಾ ಬಿ ಪಿ ಇದ್ದರೆ ಅದರದ್ದು ಒಳ್ಳೆ ಕೇರ್ ತೊಗೋಬೇಕು, ಸ್ಮೂದಾಗಿ ಇಟ್ಕೋಬೇಕು. ಡಾಕ್ಟ್ರ್ ಹಿಂದೆನೇ ಓಡಾಡಬೇಕು ಅಂತ ಬೇಕಾಗಿಲ್ಲ. You can learn, you can manage, and once in a year proper medical check ಮಾಡಿ. ಇಷ್ಟು ಮಾಡಿದರೆ there is a huge possibility eighty percent heart attack avoid ಮಾಡ್ಬೋದು. ಬರ್ತಾ ಇದ್ದರೆ ಬೇಗನೆ ಅದರದ್ದು ವಾರ್ನಿಂಗ್ ಸಿಗ್ಬೋದು. We can get alert and ಅದರ ಮೇಲೆ ನಾವು ಆ್ಯಕ್ಷನ್ ತಗೋಬಹುದು. So avoiding heart attack is possible. Thank you.